ಶಹಾಪುರ ಪಟ್ಟಣದಲ್ಲಿ ಅಕ್ರಮ ಹಾಗೂ ಅನಧಿಕೃತ ಶಾಲೆಗಳು, ವಸತಿ ಶಾಲೆಗಳು ಹಾಗೂ ಕೋಚಿಂಗ್ ಕೇಂದ್ರಗಳನ್ನು ಬಂದ್ ಮಾಡಿಸಿ, ಶಾಲಾ ಪರವಾನಗಿ ಪಡೆದುಕೊಂಡು ನಿಯಮ ಮೀರಿ ಅನಧಿಕೃತ ವಸತಿ ಶಾಲೆ ನಡೆಸುತ್ತಿರುವ ಶಾಲೆಗಳ ಮಾನ್ಯತೆ ರದ್ದುಗೊಳಿಸಬೇಕೆಂದು ಇದೇ ಡಿಸೆಂಬರ್ 10ರಂದು ಶಹಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದುಗಡೆ ಅನಿರ್ದಿಷ್ಟಾವಧಿ ಧರಣಿ ಮಾಡಲಾಗುವುದು ಎಂದು ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಸಂಚಾಲಕ ಭೀಮಣ್ಣ ಶಖಾಪುರ್ ಹೇಳಿದ್ದಾರೆ. Bureau report, Chandrakant Shahapur.
ನಮಸ್ಕಾರ, ನಾನು ಭೀಮಣ್ಣ ಶಾಖಾಪುರ, ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಸಂಚಾಲಕರು. ಇದೇ ತಿಂಗಳು 10ನೇ ತಾರೀಕು ಶಹಾಪುರ ತಾಲೂಕಿನ BEO ಕಚೇರಿ ಮುಂದುಗಡೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಡೆಯುವಂಥ ನಿರಂತರ ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ಕರ್ನಾಟಕ ಸೇನೆಯ ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಪಾಲ್ಗೊಳ್ಳಬೇಕು. ವಿಷಯ ಏನಪ್ಪ ಅಂತಂದರೆ, ಶಹಾಪುರ ತಾಲೂಕು ಸೇರಿದಂತೆ ಯಾದಗಿರಿ ಜಿಲ್ಲೆಯಾದ್ಯಂತ ಅನಧಿಕೃತ ಶಾಲೆಗಳು, ಅನಧಿಕೃತ ವಸತಿ ಶಾಲೆಗಳು, ಅನಧಿಕೃತ ಕೋಚಿಂಗ್ ಸೆಂಟರ್ಗಳು ಎಲ್ಲೆಂದರಲ್ಲೇ ನಾಯಿಕುಡಗಳಂತೆ ಎದ್ದಿದ್ದು, ಇವೆಲ್ಲವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ನಿರಂತರವಾಗಿ 2 ವರ್ಷಗಳಿಂದ ನಮ್ಮ ಕರ್ನಾಟಕ ಸೇನೆ ಹೋರಾಟ ಮಾಡ್ತಾ ಬಂದಿದ್ದರೂ ಸಹ ಇಲ್ಲಿಯವರೆಗೂ ಯಾದಗಿರಿ DDPI ಅವರಾಗಿರಲಿ ಮತ್ತು ಶಹಾಪುರ BEO ಆಗಿರಲಿ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಹಾಗಾಗಿ ಶೀಘ್ರ ಇದೊಂದು ತಾರ್ಕಿಕ ಹಂತ ಕಾಣಿಸ್ಬೇಕು ಈ ಒಂದು ಹೋರಾಟಕ್ಕೆ ಅಂತೇಳಿ ಈ ಸಾರಿ ಶಹಾಪುರ BEO ಕಚೇರಿ ಮುಂದುಗಡೆ ನಿರಂತರ ಧರಣಿ ಸತ್ಯಾಗ್ರಹ ಕೂತ್ಕೊಳ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಮತ್ತು ಶಹಾಪುರ ತಾಲೂಕಿನಲ್ಲಿ ಪ್ರತಿಷ್ಠಿತ ಶಾಲೆಗಳ ಹೆಸರಿನಲ್ಲಿ ಪಾಲಕರ ಜೇಬಿಗೆ ಕತ್ತರಿ ಹಾಕುವಂಥದ್ದು, ಖಾಸಗಿ ಶಾಲೆಗಳು ಅಧಿಕ ಶುಲ್ಕ ವಸೂಲಿ ಮಾಡ್ತಕ್ಕಂಥದ್ದು, ಪಾಲಕರ ಹಿತದೃಷ್ಟಿಯಿಂದ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಪಾಲಕರು ಸಹ ಪಾಲ್ಗೊಳ್ಳಬೇಕು. ಈ ಒಂದು ಹೋರಾಟ ತಾರ್ಕಿಕ ಅಂತ್ಯ ತಲುಪುವವರೆಗೂ ನಿರಂತರವಾಗಿರುತ್ತೆ. ಈ ಕೂಡಲೇ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಆ ಒಂದು ಅನಧಿಕೃತ ಶಾಲೆಗಳು ಮತ್ತು ವಸತಿ ಶಾಲೆಗಳನ್ನು ಮುಚ್ಚಿಸುವವರೆಗೂ ನಾವು ನಿರಂತರವಾಗಿ ಒಂದು ಹೋರಾಟವನ್ನು ಕೈಗೊಳ್ತೀವಿ. ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.